ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷವನ್ನು ಮುಗಿಸಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೀವಿ. ಸಾಮಾನ್ಯವಾಗಿ ಒಂದು ವರ್ಷ ಮುಗಿದು ಹೊಸ ವರ್ಷ ಪ್ರಾರಂಭವಾದ ತಕ್ಷಣ ಮನುಷ್ಯನ ಮನಸ್ಸಿನಲ್ಲಿ ಬರೋ ಪ್ರಶ್ನೆ, ಈ ವರ್ಷ ಹೇಗಿರುತ್ತೆ, ನನಗೆ ಒಳ್ಳೆಯದಾಗತ್ತಾ ಕೆಟ್ಟದ್ದಾಗತ್ತಾ, ಹೀಗೆ ಹಲವಾರು ಯೋಚನೆಗಳು ಬರೋದಕ್ಕೆ ಶುರುವಾಗುತ್ತೆ. ಹೊಸ ವರ್ಷ ಒಳ್ಳೇದು ಮಾಡುತ್ತೋ ಕೆಟ್ಟದಾಗುತ್ತೋ ಅದು ಸೆಕೆಂಡರಿ. ಆದರೆ ಸಾಧ್ಯವಾದಷ್ಟು ಆ ವರ್ಷದಲ್ಲಿ ಕೆಟ್ಟದ್ದು ಆಗದಂತೆ ತಡೆಯೋದಕ್ಕೆ ಹಲವಾರು ಪರಿಹಾರಗಳು ಇರುತ್ತೆ. ಆ ಪರಿಹಾರಗಳನ್ನು ಮಾಡೋದರಿಂದ ಸ್ವಲ್ಪ ಮಟ್ಟಿಗೆ ಅಪಾಯಗಳನ್ನು ತಪ್ಪಿಸ್ಕೊಳ್ಬಹುದು. ಹಾಗೆಯೇ ಪಾಸಿಟಿವ್ ಎನರ್ಜೀಸನ್ನು ಕೂಡ ಡೆವಲಪ್ ಮಾಡ್ಕೋಬಹುದು. ಹಾಗಾದರೆ ಬನ್ನಿ, ತಡ ಮಾಡದೆ ಎರಡು ಸಾವಿರದ ಇಪ್ಪತ್ತೈದು ವರ್ಷವನ್ನು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ನಾವು ಏನೆಲ್ಲ ಪರಿಹಾರಗಳನ್ನು ಮಾಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಟೋಟಲ್ ನಂಬರ್ ಒಂಬತ್ತು ಬರುತ್ತೆ. ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಐದು ಒಟ್ಟು ಒಂಬತ್ತು. ಸಂಖ್ಯಾಶಾಸ್ತ್ರದಲ್ಲಿ ಇದನ್ನು ಸಾಮಾನ್ಯವಾಗಿ ವಿಶ್ವವರ್ಷ ಸಂಖ್ಯೆ ಅಂದರೆ ಯೂನಿವರ್ಸಲ್ ಇಯರ್ ನಂಬರ್ ಅಂತ ಕರೀತಾರೆ. ಇದು ಆ ವರ್ಷದ ಸಮಗ್ರವಾದ ಶಕ್ತಿ ಏನು ಅನ್ನೋದನ್ನು ಸೂಚಿಸುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವವರ್ಷ ಸಂಖ್ಯೆ ಒಂಬತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಬುದ್ಧಿವಂತಿಕೆ, ಸಮಾಪ್ತಿ, ಪರಿವರ್ತನೆ, ಮಾನವೀಯತೆ, ಸಹಾನುಭೂತಿ ಮತ್ತು ಆಧ್ಯಾತ್ಮಿಕತೆ ಇವುಗಳನ್ನು ಪ್ರತಿಪಾದಿಸುತ್ತೆ. ಇದು ಜಾಗತಿಕ ಮಟ್ಟದಲ್ಲಿ ಗಮನ ನೀಡೋದಕ್ಕೆ ಕೂಡ ಪ್ರೇರಣೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷವನ್ನು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೇಕಾದ್ರೆ ಮಾಡಬೇಕಾದ ಪರಿಹಾರಗಳನ್ನು ತಿಳ್ಕೊಳ್ಳೋಣ. ಯಾವುದೇ ಬರ್ತ್ ನಂಬರ್ ಅವರು ಕೂಡ, ಅಂದರೆ ಒಂದರಿಂದ ಒಂಬತ್ತರವರೆಗೆ ಯಾವುದೇ ಬರ್ತ್ ನಂಬರ್ನವರು ಕೂಡ ಇದನ್ನು ಫಾಲೋ ಮಾಡಬಹುದು. ಸಂಖ್ಯೆ ಒಂಬತ್ತು ಏಳನೇ ಚಕ್ರವಾದ ಸಹಸ್ರಾರ ಚಕ್ರದೊಂದಿಗೆ ಸಂಬಂಧವನ್ನು ಹೊಂದಿದೆ. ಇದು ತಲೆಯ ಮೇಲ್ಭಾಗದಲ್ಲಿ ಅಂದರೆ ನೆತ್ತಿಯ ಮೇಲಿದೆ. ಆಧ್ಯಾತ್ಮಿಕ ಜಾಗೃತಿ, ಜ್ಞಾನೋದಯ ಮತ್ತು ಉನ್ನತ ಪ್ರಜ್ಞೆಗೆ ಸಂಪರ್ಕವನ್ನು ಹೊಂದಿದೆ. ಇದು ಏಕತೆ, ಸಮಗ್ರತೆ ಮತ್ತು ಬ್ರಹ್ಮಾಂಡದ ಆಳವಾದ ತಿಳುವಳಿಕೆಯನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಸಹಸ್ರಾರ ಚಕ್ರವನ್ನು ಜಾಗೃತಿಗೊಳಿಸ್ಕೋಬೇಕು. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಮಂತ್ರಪಠಣ. ಓಂ ಅನ್ನೋ ಬೀಜಾಕ್ಷರ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರ ಸಹಸ್ರಾರ ಚಕ್ರವನ್ನು ಆಧ್ಯಾತ್ಮಿಕ ಜ್ಞಾನೋದಯದೊಂದಿಗೆ ಜೋಡಣೆ ಮಾಡುತ್ತೆ ಮತ್ತು ಕಾರ್ಮಿಕ್ ಬ್ಲಾಕ್ಸ್ಗಳನ್ನು ತೆಗೆದುಹಾಕತ್ತೆ. ಧ್ಯಾನ ಮತ್ತು ದೃಶ್ಯೀಕರಣ ಅಂದರೆ ತೆರೆದ ಆಕಾಶದ ಕೆಳಗೆ ಅಥವಾ ಸೂರ್ಯೋದಯದ ಸಮಯದಲ್ಲಿ ನಿಮ್ಮ ತಲೆಯ ಕಿರೀಟದಲ್ಲಿ, ಅಂದರೆ ನೆತ್ತಿಯ ಮೇಲ್ಭಾಗದಲ್ಲಿ ಅರಳ್ತಾ ಇರೋ ನೇರಳೆ ಅಥವಾ ಬಿಳಿ ಕಮಲವನ್ನು ವಿಜುಯಲೈಸ್ ಮಾಡ್ತಾ ಧ್ಯಾನ ಮಾಡಬೇಕು. ಮತ್ತು ಬಣ್ಣಗಳು ಮತ್ತು ಆಹಾರಗಳು. ನೇರಳೆ, ಬಿಳಿ ಅಥವಾ ತಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ಕೋಬೇಕು. ಮತ್ತು ಆ ಬಣ್ಣದ ಆಹಾರಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸ್ಕೋಬೇಕು. ನಿಮ್ಮ ಶಕ್ತಿಯನ್ನು ಶುದ್ಧೀಕರಿಸಲು ಹಣ್ಣುಗಳು, ಬೀಜಗಳು ಮತ್ತು ಹರ್ಬಲ್ ಟೀ ಹಾಗೂ ಸಾತ್ವಿಕ ಆಹಾರಗಳನ್ನು ಸೇವಿಸೋದು ಒಳ್ಳೆಯದು. ಇನ್ನು ಎರಡನೇದು ಮಂತ್ರಪಠಣ. ಎರಡು ಸಾವಿರದ ಇಪ್ಪತ್ತೈದರ ಯೂನಿವರ್ಸಲ್ ಇಯರ್ ನಂಬರ್ ಒಂಬತ್ತು. ಹಾಗಾಗಿ ಈ ವರ್ಷಕ್ಕೆ ಮಂಗಳ ಅಧಿಪತಿಯಾಗಿರ್ತಾನೆ. ಅದರಿಂದ ಶ್ರೇಷ್ಠವಾದ ಮತ್ತು ಶಕ್ತಿಯುತವಾದ ಮಂಗಳನ ಮಂತ್ರಗಳು ಮಂಗಳನ ಶಕ್ತಿಯನ್ನು ಸಕಾರಾತ್ಮಕವಾಗಿ ಆಕರ್ಷಿಸಲು ಹಾಗೂ ದುಷ್ಟ ಫಲಗಳನ್ನು ನಿವಾರಿಸೋದಕ್ಕೆ ಸಹಕಾರಿಯಾಗತ್ವೆ. ಇಲ್ಲಿ ಹೇಳೋ ಮಂತ್ರಗಳನ್ನು ಜಪಿಸೋದ್ರಿಂದ ಉತ್ತಮ ಫಲಿತಾಂಶ ದೊರೆಯುತ್ತೆ. ಓಂ ಮಂಗಳಾಯ ನಮಃ ಅಥವಾ ಓಂ ಅಂ ಅಂಗಾರಕಾಯ ನಮಃ ಅಥವಾ ಮಂಗಳನ ಬೀಜ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರಗಳು ಮಂಗಳನ ಶಕ್ತಿಯನ್ನು ಆಕರ್ಷಿಸುತ್ತವೆ ಮತ್ತು ದುರ್ಗತಿಗಳನ್ನು ನಿವಾರಿಸುತ್ತವೆ. ಯಾವುದಾದರೂ ಒಂದು ಮಂತ್ರವನ್ನು ಪ್ರತಿದಿನ ಒಂಬತ್ತು ಬಾರಿ, ಮಂಗಳವಾರದಂದು ನೂರೆಂಟು ಬಾರಿ ಜಪಿಸೋದು ಉತ್ತಮ. ಮತ್ತು ಹನುಮಾನ್ ಚಾಲೀಸ ಕೂಡ ಜಪಿಸಬಹುದು. ಹಾಗೆ ಓಂ ಶ್ರೀ ಹನುಮತೇ ನಮಃ ಈ ಹನುಮಾನ್ ಮಂತ್ರವನ್ನು ಕೂಡ ಪ್ರತಿದಿನ ಜಪಿಸೋದ್ರಿಂದ ಮನೋಬಲ, ದೈಹಿಕ ಶಕ್ತಿ ಮತ್ತು ರಕ್ಷಣೆ ದೊರೆಯುತ್ತೆ. ಮಂಗಳವಾರದಂದು ಹನುಮಾನ್ ಮಂದಿರದಲ್ಲಿ ಈ ಮಂತ್ರವನ್ನು ಜಪಿಸಿದರೆ ಇನ್ನೂ ಉತ್ತಮವಾದ ಫಲ ದೊರೆಯುತ್ತೆ. ಮೂರನೇದು ದಾನಗಳು. ಮಂಗಳನ ಶಕ್ತಿ ಸಕಾರಾತ್ಮಕವಾಗಿ ಇಟ್ಕೊಳ್ಳೋದಕ್ಕೆ ಮತ್ತು ಅದರ ತೀವ್ರತೆಯನ್ನು ಶಮನಗೊಳಿಸೋದಕ್ಕೆ ದಾನ ಮಾಡೋದು ಬಹಳ ಉತ್ತಮ. ಮಂಗಳನ ಬಣ್ಣ ಕೆಂಪಾಗಿರೋದ್ರಿಂದ ಕೆಂಪು ಮಸೂರ, ತೊಗರಿಬೇಳೆ, ಕೆಂಪು ಬಟ್ಟೆ, ತಾಮ್ರದ ವಸ್ತುಗಳು, ಕೆಂಪು ಮೆಣಸಿನಕಾಯಿ ಅಥವಾ ಮೆಣಸಿನ ಪುಡಿ ಇವುಗಳನ್ನು ದಾನ ಮಾಡಬಹುದು. ಹಾಗೆ ಕೆಂಪು ಬಣ್ಣದ ಹಣ್ಣುಗಳನ್ನು ಬಡವರಿಗೆ ಅಥವಾ ದೇವಸ್ಥಾನಗಳಿಗೆ ದಾನವಾಗಿ ಕೊಡಬಹುದು. ಕೆಂಪು ಅಕ್ಕಿ ಅಥವಾ ಕೆಂಪು ಅಕ್ಕಿಯಿಂದ ತಯಾರಿಸಿದ ಆಹಾರವನ್ನು ಅನ್ನ ಸಂತರ್ಪಣೆ ಮಾಡಬಹುದು. ಶಸ್ತ್ರಾಸ್ತ್ರ ಹಾಗೂ ಕ್ರೀಡಾ ಸಾಧನಗಳನ್ನು ಕೂಡ ದಾನ ಮಾಡಬಹುದು. ಸಾಧ್ಯವಾದಲ್ಲಿ ರಕ್ತದಾನ ಕೂಡ ಮಾಡಬಹುದು. ಏಕೆಂದರೆ ರಕ್ತದಾನ ಮಂಗಳನಿಗೆ ಬಹಳ ಪ್ರೀತಿ. ಸಾಧ್ಯವಾದಷ್ಟು ಈ ದಾನಗಳನ್ನು ಮಂಗಳವಾರ ಮಾಡಿದರೆ ಅತಿಶ್ರೇಷ್ಠ. ಧೈರ್ಯ, ಶಾಂತಿ, ಆರೋಗ್ಯ ಮತ್ತು ಯಶಸ್ಸನ್ನು ಜೀವನದಲ್ಲಿ ಕಾಣಬಹುದು. ನಾಲ್ಕನೇದು ಯಂತ್ರಪೂಜಾ. ಮಂಗಳನ ಯಂತ್ರವನ್ನು ಪೂಜೆ ಮಾಡೋದು ಕೂಡ ಮಂಗಳನ ಸಕಾರಾತ್ಮಕ ಫಲಗಳನ್ನು ಉತ್ತೇಜಿಸುತ್ತೆ. ಇದನ್ನು ನಿಮ್ಮ ಮನೆ ಅಥವಾ ಕೆಲಸದ ಸ್ಥಳಗಳಲ್ಲಿ ಸ್ವಚ್ಛವಾದ ಪವಿತ್ರ ಪ್ರದೇಶದಲ್ಲಿ ಇರಿಸಿ ಪೂಜಿಸಬೇಕು. ಅದರಲ್ಲೂ ಮಂಗಳವಾರದಂದು ಪೂಜಿಸಿದರೆ ಬಹಳ ಉತ್ತಮ ಫಲ ದೊರೆಯುತ್ತೆ. ಪೂಜಿಸುವಾಗ ಮಂಗಳನ ಮಂತ್ರಗಳನ್ನು ಪಠಿಸಬೇಕು. ಐದನೇದು ದೀಪ. ನಿರ್ದಿಷ್ಟ ಸ್ಥಳಗಳಲ್ಲಿ ದೀಪಗಳನ್ನು ಬೆಳಗಿಸೋದ್ರಿಂದ ಮಂಗಳನ ಧನಾತ್ಮಕ ಶಕ್ತಿ ಉತ್ತಮಗೊಳ್ಳುತ್ತೆ. ಮನೆಯ ಆಗ್ನೇಯ ಮೂಲೆ, ಇದು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ದಿಕ್ಕು. ಇಲ್ಲಿ ದೀಪಗಳನ್ನು ಬೆಳಗಿಸೋದು ಮಂಗಳನ ಶಕ್ತಿಯನ್ನು ಹೆಚ್ಚಿಸುತ್ತೆ, ಶಕ್ತಿ, ಧೈರ್ಯ ಮತ್ತು ಚೈತನ್ಯವನ್ನು ತರುತ್ತೆ. ಪ್ರವೇಶ ದ್ವಾರದ ಬಳಿ ಮಂಗಳವಾರದಂದು, ಅಂದರೆ ಮನೆಯ ಮುಖ್ಯ ದ್ವಾರದ ಬಳಿ ದೀಪಗಳನ್ನು ಬೆಳಗಿಸೋದ್ರಿಂದ ಮನೆಗೆ ರಕ್ಷಣೆ ಮತ್ತು ಧನಾತ್ಮಕತೆಯನ್ನು ಆಹ್ವಾನಿಸುತ್ತೆ. ಪೂಜಾ ಸ್ಥಳದಲ್ಲಿ ಮಂಗಳವಾರದಂದು ಮಂಗಳನ ಮಂತ್ರವನ್ನು ಚಾಂಟ್ ಮಾಡ್ತಾ ದೀಪವನ್ನು ಬೆಳಗಿಸೋದ್ರಿಂದ ಶಾಂತಿಯನ್ನು ತರಬಹುದು ಮತ್ತು ಮಂಗಳನೊಂದಿಗೆ ನಿಮ್ಮ ಶಕ್ತಿಯನ್ನು ಜೋಡಿಸಬಹುದು. ಅಡಿಗೆ ಮನೆ ಮಂಗಳ ಗ್ರಹ ಬೆಂಕಿಯೊಂದಿಗೆ ಸಹ ಸಂಬಂಧವನ್ನು ಹೊಂದಿದೆ. ಆದ್ದರಿಂದ ಅಡಿಗೆ ಮನೆಯಲ್ಲಿ ದೀಪವನ್ನು ಬೆಳಗಿಸೋದ್ರಿಂದ ಮಂಗಳನ ಶಕ್ತಿಯನ್ನು ಗೌರವಿಸಬಹುದು ಮತ್ತು ಮನೆಯಲ್ಲಿ ಸಾಮರಸ್ಯವನ್ನು ಕಾಣಬಹುದು. ಇನ್ನೂ ಉತ್ತಮ ಫಲಕ್ಕಾಗಿ ಕೆಂಪು ಹಣತೆಗಳು, ಮಣ್ಣಿನ ಹಣತೆಗಳನ್ನು ಉಪಯೋಗಿಸೋದು ಉತ್ತಮ. ಹಣತೆಯ ಅಡಿಯಲ್ಲಿ ಕೆಂಪು ಬಣ್ಣದ ವಸ್ತ್ರವನ್ನು ಇಡೋದ್ರಿಂದ ಧನಾತ್ಮಕ ಶಕ್ತಿ ದ್ವಿಗುಣವಾಗುತ್ತೆ. ಜೊತೆಗೆ ಸಾಸಿವೆ ಎಣ್ಣೆಯಿಂದ ದೀಪ ಬೆಳಗಿಸೋದ್ರಿಂದ ಅತಿ ಉತ್ತಮ ಫಲ ಸಿಗುತ್ತದೆ. ಆರನೇದು ಅಭಿಷೇಕ. ಕೆಲವು ಅಭಿಷೇಕಗಳನ್ನು ಮಾಡೋದ್ರಿಂದ ಕೂಡ ಮಂಗಳನ ಧನಾತ್ಮಕ ಶಕ್ತಿ ಉತ್ತಮವಾಗುತ್ತೆ. ಸುಬ್ರಹ್ಮಣ್ಯ, ಕಾರ್ತಿಕೇಯ, ಮುರುಗ, ದಂಡಪಾಣಿ, ಸ್ಕಂದ ಇವನು ಮಂಗಳನ ಶಕ್ತಿ ಮತ್ತು ಶೌರ್ಯವನ್ನು ಪ್ರತಿನಿಧಿಸ್ತಾನೆ. ಸುಬ್ರಹ್ಮಣ್ಯ ದೇವರಿಗೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ಮಂಗಳನ ನಕಾರಾತ್ಮಕ ಶಕ್ತಿ ನಶಿಸಿ ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತೆ. ಹನುಮಂತ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಮತ್ತೊಂದು ದೈವ. ಅವನ ವಿಗ್ರಹ ಅಥವಾ ಯಂತ್ರದ ಮೇಲೆ ಜಲ ಅಭಿಷೇಕವನ್ನು ಮಾಡೋದ್ರಿಂದ ಮಂಗಳನ ಧನಾತ್ಮಕ ಪರಿಣಾಮಗಳು ಉತ್ತಮಗೊಳ್ಳುತ್ತೆ. ಭಗವಾನ್ ಪರಮೇಶ್ವರನಿಗೆ ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಸಕ್ಕರೆಯ ಮಿಶ್ರಣ ಇವುಗಳಿಂದ ಅಭಿಷೇಕ ಮಾಡೋದ್ರಿಂದ ಮಂಗಳನ ಋಣಾತ್ಮಕ ಶಕ್ತಿಯನ್ನು ಶಾಂತಗೊಳಿಸಬಹುದು. ಇದು ಮನಸ್ಸನ್ನು ಕೂಡ ಶಾಂತಗೊಳಿಸುತ್ತೆ, ಭಾವನೆಗಳನ್ನು ಸಮತೋಲನಗೊಳಿಸುತ್ತದೆ ಮತ್ತು ಮಂಗಳನೊಂದಿಗೆ ಸಂಬಂಧಿಸಿದ ಒತ್ತಡ ಅಥವಾ ಅಡೆತಡೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಶ್ರೀಗಂಧ ತಂಪಾಗಿಸುವ ಗುಣಗಳನ್ನು ಹೊಂದಿದೆ. ಹಾಗಾಗಿ ಸುಬ್ರಹ್ಮಣ್ಯ ಅಥವಾ ಹನುಮಾನ್ ದೇವರಿಗೆ ಗಂಧವನ್ನು ಲೇಪನ ಮಾಡೋದರಿಂದ ಮಂಗಳನ ಅಗ್ನಿಜ್ವಾಲೆಯನ್ನು ಶಮನ ಮಾಡಿ ಶಾಂತಿ ಹಾಗೂ ಸಾಮರಸ್ಯವನ್ನು ಉಂಟು ಮಾಡಬಹುದು. ಈ ಅಭಿಷೇಕಗಳನ್ನು ವಿಶೇಷವಾಗಿ ಮಂಗಳವಾರದಂದು ಮಾಡೋದರಿಂದ ಧೈರ್ಯ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುತ್ತೆ. ಏಳನೇದು ಟ್ರೀ ಪ್ಲಾಂಟೇಶನ್.
ಅಂದರೆ ಮರಗಳನ್ನು ನೆಡೋದ್ರಿಂದ ಕೂಡ ಮಂಗಳನ ಧನಾತ್ಮಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಬೇವಿನ ಮರ ನೆಡೋದ್ರಿಂದ ರಕ್ಷಣೆ, ಚೈತನ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಉತ್ತೇಜಿಸುತ್ತೆ. ದಾಳಿಂಬೆ ಮಂಗಳನೊಂದಿಗೆ ಸಂಬಂಧವನ್ನು ಹೊಂದಿರೋದ್ರಿಂದ ದಾಳಿಂಬೆ ಮರವನ್ನು ಬೆಳೆಸೋದು ಆರೋಗ್ಯ ಮತ್ತು ಸಮೃದ್ಧಿಗೆ ಪ್ರಯೋಜನಕಾರಿಯಾಗಿದೆ. ಆಲದ ಮರ. ಆಲದ ಮರ ಶಕ್ತಿ, ಸ್ಥಿರತೆ ಮತ್ತು ದೀರ್ಘಾಯುಷ್ಯ ಮತ್ತು ಮಂಗಳನೊಂದಿಗೆ ಪ್ರತಿಧ್ವನಿಸುವ ಗುಣಗಳನ್ನು ಪ್ರತಿನಿಧಿಸುತ್ತೆ. ಆಲದ ಮರವನ್ನು ನೆಡೋದು ಅಥವಾ ಪೋಷಿಸೋದ್ರಿಂದ ಮಂಗಳನ ಋಣಾತ್ಮಕ ಶಕ್ತಿಯನ್ನು ನೆಲಸಮಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಕೆಂಪು ಶ್ರೀಗಂಧದ ಮರ. ಕೆಂಪು ಶ್ರೀಗಂಧದ ಮರ ಅದರ ಕೆಂಪು ಬಣ್ಣದಿಂದಾಗಿ ಮಂಗಳನೊಂದಿಗೆ ಹೊಂದಿಕೆಯಾಗತ್ತೆ ಮತ್ತು ಅದರ ಶಾಂತಿ ಮತ್ತು ಆಧ್ಯಾತ್ಮಿಕ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಈ ಮರವನ್ನು ನೆಡೋದು ಮಂಗಳನ ಶಕ್ತಿಯನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ, ಶಾಂತಿ ಮತ್ತು ಭಾವನಾತ್ಮಕ ಸ್ಥಿರತೆಯನ್ನು ಉತ್ತೇಜಿಸುತ್ತೆ. ಕೇಳಿದ್ರಿ ಅಲ್ವಾ? ಈ ಪರಿಹಾರಗಳನ್ನು ಮಾಡೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ವರ್ಷವನ್ನು ನಿಮ್ಮದಾಗಿಸಿಕೊಳ್ಳಬಹುದು. Think positive, be positive and do positive.